ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ಮಧ್ಯಾಹ್ನ ನಂತರ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತು ಏನೆಲ್ಲ ಕೆಲಸಗಳಿದೆ ಅಂತ ನೋಡೋಣ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರತಿ ವರ್ಷ ಅಡಿಕೆ ಕೊಯ್ಲನ್ನು ಮಾಡ್ತಾ ಇರಲಿಲ್ಲ ನಾವು, ಒಂದು ಬಾರಿ ಮಾತ್ರ ಮಾಡ್ತಾ ಇದ್ವಿ. ಮೂರನೇ ಕೊಯ್ಲು ಮಾಡೋ ಟೈಮಲ್ಲಿ ಕೊಯ್ಲನ್ನು ಮಾಡ್ತಾ ಇದ್ವಿ. ಸೊ ಕಳೆದ ವರ್ಷ ನಿಮಗೆ ಗೊತ್ತಿರೋ ಹಾಗೆ ದೋಟಿಯನ್ನು ಪರ್ಚೇಸ್ ಮಾಡಿದ್ವಿ. ಅದಕ್ಕೋಸ್ಕರ ಇವಾಗ ದೋಟಿಯ ಸಹಾಯದಿಂದ ಹಣ್ಣಾಗಿರೋ ಗೊನೆಗಳನ್ನೆಲ್ಲ ಕೊಯ್ಯೋಣ ಅಂತ ಇವಾಗ ಹೊರಟಿರೋದು. ನಾನು ಕೂಡ ಇದು ಮೊದಲನೇ ಬಾರಿ ಇದನ್ನು ಟ್ರೈ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಈಸಿ ಆಗುತ್ತೆ ಅಂತ ಅನಿಸುತ್ತೆ ಹೆಕ್ಕೋ ಕೆಲಸವನ್ನು ಕಂಪೇರ್ ಮಾಡಿದ್ರೆ. ಹಾಗೇನೆ ಏನಕ್ಕೆ ಅಂತ ಹೇಳಿದರೆ, ಬೀಳೋವಾಗಲೇ ಅದನ್ನು ಕ್ಯಾಚ್ ಮಾಡೋದಕ್ಕೆ ಒಂದು ಬುಟ್ಟಿ ಥರ ಒಂದು ಬಲೆ ಕೂಡ ಇದೆ. ಸೊ ಅದಕ್ಕೋಸ್ಕರ ಬಿದ್ದಿರೋ ಗೊನೆಯಿಂದ ಅಡಿಕೆಗಳೆಲ್ಲ ಚಲ್ಲಾಪಿಲ್ಲಿ ಆಗಲ್ಲ, ಅದೊಂದು ಹೆಲ್ಪ್ ಇದೆ. ಸೊ ಬನ್ನಿ, ಬ್ಲಾಗಲ್ಲಿ ಆದಷ್ಟು ತೋರಿಸ್ತೀನಿ. ನಾನು ಮತ್ತು ಒಬ್ಬರು ವರ್ಕರ್ ಮಾತ್ರ ಇದ್ದೀವಿ, ಅದಕ್ಕೋಸ್ಕರ ವೀಡಿಯೋದಲ್ಲಿ ಡೀಟೇಲಾಗಿ ತೋರಿಸೋದು ಕಷ್ಟ ಆಗ್ಬೋದು ಅಂತ ಅನಿಸುತ್ತೆ. ನೆಕ್ಸ್ಟ್ ಬ್ಲಾಗಲ್ಲಿ ಆದರೆ ವೀಡಿಯೋ ಮಾಡ್ತೀನಿ ನೀಟಾಗಿ. ಇವಾಗ ಕೆಲಸ ಮಾಡೋದನ್ನು ಮಾತ್ರ ವೀಡಿಯೋ ಮಾಡ್ಬೋದು ಅಷ್ಟೇ ನನ್ನ ಕೈಲಿ, ಏನಕ್ಕೆ ಅಂದರೆ ಇಬ್ಬರೇ ಇರೋದು. ಸೊ ಇವಾಗ ತೋರಿಸ್ತೀನಿ ನಾನು. ನೋಡಿ, ಇಲ್ಲಿ ದೋಟಿ ಇದೆ. ಸೊ ಹಂಗೆ ಈ ಬಲೆ ಇದೆ ನೋಡಿ. ಈ ಬಲೆನಲ್ಲಿ ನಿಮಗೆ ಕ್ಯಾಚ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಡಿಕೆ ಬೀಳೋವಾಗ. ಇಷ್ಟು ದೊಡ್ಡದಾಗಿದೆ ಇದು. ಸೊ ಇದರಿಂದ ಇವಾಗ ಕೊಯ್ಲು ಮಾಡುವಾಗ ತೋರಿಸ್ತೀನಿ ನಾನು.
ಒಂಜಿ ಅಂಕ್ ಬಾರದು ಅಡ್ಡ ಜೇವಿ ಬರಲ್ಲ ಬರಲ್ಲ.
ಅಡಿಕೆ ಕೊಯ್ಲಿಗೆ ದೋಟಿಯನ್ನು ಮೊದಲ ಬಾರಿ ಬಳಸ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಸ್ತು ಅಂತಲೇ ಹೇಳ್ಬೋದು. ಗೊನೆಗಳಿಗೆ ಕತ್ತಿಯನ್ನು ನೀಟಾಗಿ ಸಿಕ್ಸಿ ಕೊಯ್ಲು ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗ್ತಾಯಿತ್ತು, ಅದಕ್ಕೋಸ್ಕರ. ಸೊ ಹಾಗೆಯೇ ಸಂಜೆ ತನಕ 2ರಿಂದ 3 ಗಂಟೆಗಳ ಕಾಲ ಕೊಯ್ಲನ್ನು ಮಾಡಿದ್ವಿ. ಹಾಗೆಯೇ ಈ ಪ್ಲಾಟ್ಗಳಲ್ಲಿ ಅಡಿಕೆ ಕೂಡ ಹೆಕ್ಕದೆ ತುಂಬ ದಿನಗಳಾಗಿತ್ತು, ಅರೌಂಡ್ ಒಂದು ವಾರದ ಹಿಂದೆ ಹೆಕ್ಕಿರೋದು. ಅದಕ್ಕೋಸ್ಕರ ಹೆಕ್ಕಡಿಕೆ ಕೂಡ ತುಂಬಾ ಸಿಕ್ಕಿತ್ತು. ಸೊ ಅದರ ಜೊತೆ ಕೊಯ್ಲಿನ ಗೊನೆಗಳನ್ನು ಕೂಡ ಮನೆ ಕಡೆ ಇವಾಗ ತಗೊಂಡು ಬರ್ತಾ ಇದ್ದೀವಿ. ಕಳೆದ 10 ದಿನಗಳ ತನಕನೂ ಕರಾವಳಿಯಲ್ಲಿ ಮಳೆ ಇತ್ತು, ಅದಕ್ಕೋಸ್ಕರ ಅಂಗಳವನ್ನೆಲ್ಲ ಕ್ಲೀನ್ ಮಾಡೋದು ಸ್ವಲ್ಪ ಲೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಕೊಯ್ಲು ಮಾಡಿರೋ ಅಡಿಕೆಯನ್ನು ಅಂಗಳದಲ್ಲಿ ಹಾಕೋದಕ್ಕೆ ಶುರು ಮಾಡಿದ್ದೀನಿ. ಸೊ ಹಾಗೆ ನೋಡಿ, ಇಲ್ಲಿ ಕೊಯ್ಲು ಮಾಡಿರೋ ಗೊನೆಗಳನ್ನು ನೀವು ನೋಡ್ತಾ ಇದ್ದೀರಾ. ಎಲ್ಲ ಗೊನೆಗಳನ್ನು ನೀಟಾಗಿ ಕಟ್ ಮಾಡೋದಕ್ಕೆ ಬಂದಿಲ್ಲ, ಇಲ್ಲಿ ತೋರಿಸ್ತೀನಿ ನೋಡಿ. ಕೆಲವೊಂದು ಆ್ಯಂಗಲ್ಗಳು ಸರಿ ಆಗಿಲ್ಲ ಅಂದರೆ ಗೊನೆ ಕಟ್ ಮಾಡುವಾಗ ನೀಟಾಗಿ ಬರಲ್ಲ. ಆವಾಗ ಒಂದು 80% ಗೊನೆ ಬರುತ್ತೆ, ಇನ್ನೊಂದು 20% ಆಗುವಷ್ಟು ಗೊನೆ ಮರದಲ್ಲಿ ಬಾಕಿ ಆಗುತ್ತೆ. ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಸರಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನೋಡಿ, ನರ್ಸರಿಯಿಂದ ಕೆಲವೊಂದು ಗಿಡಗಳನ್ನು ಸೆಲೆಕ್ಟ್ ಮಾಡಿ ತೆಗೆಯೋದಿತ್ತು. ಏನಕ್ಕೆ ಅಂತ ಹೇಳಿದ್ರೆ ನಾಳೆ ಒಬ್ಬರು ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದಾರೆ, ಅರೌಂಡ್ ಒಂದು 250 ಗಿಡಗಳಿಗೆ ಬುಕ್ಕಿಂಗ್ ಮಾಡಿದರು. ಅದಕ್ಕೋಸ್ಕರ ಚೆನ್ನಾಗಿ ಬಂದಿರೋ ಗಿಡಗಳನ್ನೆಲ್ಲ ಇವಾಗ ಸಪ್ರೇಟಾಗಿ ಇಟ್ಟು ಲೋಡ್ ಮಾಡೋ ಜಾಗದಲ್ಲಿ ಇಡಬೇಕು ಅಂತ ಹೊರಟಿರೋದು.
ಒಂದು ಗ್ರಾಫ್ಟೆಡ್ ಗಿಡಕ್ಕೆ 35 ರೂಪಾಯಿ ಹಂಗೆ ಇವಾಗ ಸೇಲ್ ಮಾಡ್ತಾ ಇರೋದು. ಹಿಪ್ಪಲಿ ಗಿಡಗಳಿಗೆ ಪನಿಯೂರು ಒಂದು ಜಾತಿಯ ಕಾಳುಮೆಣಸಿನ ಬಳ್ಳಿಗಳನ್ನು ಗ್ರಾಫ್ಟ್ ಮಾಡಿರೋದು. ಇವಾಗಂತೂ ಕರಾವಳಿಯಲ್ಲಿ ಚಳಿಯ ವಾತಾವರಣ ಶುರುವಾಗಿದೆ. ಅದಕ್ಕೋಸ್ಕರ ಇಂಥ ಟೈಮಲ್ಲಿ ಗ್ರಾಫ್ಟ್ ಮಾಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಸಕ್ಸಸ್ ರೇಟ್ ಅಂತೂ ಇರುತ್ತೆ, ಬಟ್ ಚಿಗುರುವಾಗ ಸ್ವಲ್ಪ ನಿಧಾನವಾಗಿ ಇರುತ್ತೆ. ಅದಕ್ಕೋಸ್ಕರ ಇಂಥ ಟೈಮಲ್ಲಿ ಗ್ರಾಫ್ಟ್ ಮಾಡೋದಕ್ಕಿಂತ ಸ್ವಲ್ಪ ಟೈಮ್ ಕಳೆದ ಮೇಲೆ ಗ್ರಾಫ್ಟ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು, ಬೇಗನೆ ಬರುತ್ತೆ ಚಿಗುರು. ಅದಕ್ಕೋಸ್ಕರ ಇವಾಗ ಇಲ್ಲಿ 250 ಗಿಡಗಳನ್ನು ಜೋಡಿಸ್ತಾ ಇದ್ದೀನಿ. ಗಿಡಗಳಂತೂ ತುಂಬಾ ಚೆನ್ನಾಗಿ ಬಂದಿತ್ತು. 3ರಿಂದ ಜಾಸ್ತಿ ಎಲೆ ಬಂದಿರೋ ಗಿಡಗಳನ್ನು ಮಾತ್ರ ಇವಾಗ ಇಲ್ಲಿ ಸೆಲೆಕ್ಟ್ ಮಾಡಿ ಸಪ್ರೇಟಾಗಿ ಇಡ್ತಾ ಇರೋದು. ಈ ಥರ ಲೋಡ್ ಮಾಡೋ ಜಾಗದಲ್ಲಿ ಸಪ್ರೇಟಾಗಿ ಇಟ್ಟರೆ ಈಸಿ ಆಗುತ್ತೆ. ಆಮೇಲೆ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದ ಮೇಲೆ ಚೆನ್ನಾಗಿರೋ ಗಿಡಗಳನ್ನು ಹುಡುಕ್ತಾ ಕೂತ್ಕೊಂಡ್ರೆ ತುಂಬಾ ಲೇಟ್ ಆಗುತ್ತಲ್ವ, ಅದಕ್ಕೋಸ್ಕರ ಈ ಥರ ಮಾಡಿರ್ತೀನಿ.
ಹಾಗೆಯೇ ಇನ್ನು ಕೆಲವು ದಿನಗಳಲ್ಲಿ ತೋಟಕ್ಕೆ ನೀರಾವರಿಯನ್ನು ಶುರು ಮಾಡಬೇಕು. ಅದಕ್ಕೋಸ್ಕರ ನೋಡಿ ಇಲ್ಲಿ ಫಿಲ್ಟರನ್ನೆಲ್ಲ ಕ್ಲೀನಿಂಗ್ ಮಾಡೋ ಕೆಲಸಗಳೆಲ್ಲ ಶುರು ಮಾಡಿದ್ದೀವಿ ಇವತ್ತು. ಸೊ ಹಾಗೆಯೇ ಪ್ರತಿ ವರ್ಷವೂ ಅಷ್ಟೇ ಶುರುವಿಗೆ ನಾವು ಇರಿಗೇಷನ್ ಶುರು ಮಾಡೋದಕ್ಕಿಂತ ಮುಂಚೆ ಫಿಲ್ಟರ್ ಒಳಗಡೆ ಇರೋ ಸ್ಯಾಂಡನ್ನು ಒಂದು ಬಾರಿ ಕ್ಲೀನ್ ಮಾಡ್ತೀವಿ, ತೆಗೆದುಬಿಟ್ಟು ವಾಶ್ ಮಾಡ್ತೀವಿ. ಸೊ ಹಂಗೆ ಫಿಲ್ಟ್ರಲ್ಲಿ ಸ್ವಲ್ಪ ನೀರಿತ್ತು, ಸೊ ಅದು ವರ್ಕರ್ಗೆ ಗೊತ್ತಾಗಿಲ್ಲ. ಸೊ ಅದಕ್ಕೋಸ್ಕರ ನೋಡಿ ಇದು ಕ್ಲೀನ್ ಮಾಡುವಾಗ ಸ್ವಲ್ಪ ಸ್ಯಾಂಡ್ ಕೂಡ ಇಲ್ಲಿ ನೀರಲ್ಲಿ ಹೋಗಿದೆ ಇವಾಗ. ಸೊ ಇದನ್ನು ಇನ್ನು ನೋಡಬೇಕು, ಒಂದು 2 kg 3 kg ಆಗುವಷ್ಟು ಮಣ್ಣಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಎಕ್ಸ್ಟ್ರಾ 3 kg ಆಗುವಷ್ಟು ಸ್ಯಾಂಡನ್ನು ಹಾಕಬೇಕಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಫಿಲ್ ಮಾಡಿದಾಗ ಎಷ್ಟಾಗುತ್ತೆ ಅಂತ. ನೋಡಿ ಇದು ಹಳೆ ಬ್ಲಾಗ್ಗಳೆಲ್ಲ ನೋಡಿರ್ತೀರ ನೀವು, ಇರಿಗೇಷನ್ಗೆ ಯೂಸ್ ಮಾಡೋ ಸ್ಯಾಂಡ್ ಫಿಲ್ಟರ್ ಇದು. ಹಾಗೆಯೇ ಇಲ್ಲಿ ಡಿಸ್ಕ್ ಫಿಲ್ಟರ್ ಇದೆ, ಇದರಿಂದ ಫಿಲ್ಟ್ರೇಷನ್ ಆಗಿ ಟ್ಯಾಂಕಲ್ಲಿರೋ ನೀರು ತೋಟಕ್ಕೆ ಹೋಗುತ್ತೆ. ಹಂಗೆ ಇವಾಗ ಸಂಜೆ ಆ ಕೆಲಸವನ್ನು ಮಾಡ್ತಾಯಿದ್ದೀವಿ. ನೋಡಿ ಟ್ಯಾಂಕಲ್ಲಿ ಇದ್ದಿರೋ ನೀರು ಎಷ್ಟು ಇಲ್ಲಿ ತನಕ ಬಂದಿದೆ, ಸ್ವಲ್ಪ ಸ್ಯಾಂಡೆಲ್ಲ ಇಲ್ಲಿ ಬಂದಿದೆ ನೋಡಿ ಇದರಲ್ಲೆಲ್ಲ. ಜಾಸ್ತಿಯಾಗೇನು ಕ್ಲೀನ್ ಮಾಡಲ್ಲ, ಒಂದು ಶೇಡ್ ನೆಟ್ಗೆ ಈ ಮರಳನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರಲ್ಲಿ ವಾಶ್ ಮಾಡ್ತೀವಿ.
ಈ ಥರ ನೋಡಿ ಸ್ಯಾಂಡ್ ಫಿಲ್ಟರ್ ಒಳಗಡೆ ಇರೋ ಮರಳನ್ನೆಲ್ಲ ತಗೊಂಬಂದು ಶೇಡ್ ನೆಟ್ಟಲ್ಲಿ ಹಾಕಿ ವಾಶ್ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿರೋದು. ಇದರಲ್ಲಿ ಸ್ವಲ್ಪ ಕೆಸರು ಕೆಸರಾಗಿರುತ್ತೆ, ಅದಕ್ಕೋಸ್ಕರ ಒಂದು ಬಾರಿ ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಬಾರಿ ಪೈಪಲ್ಲಿ ನೀರು ಹಿಡಿದ್ರೇ ಅದು ಕ್ಲೀನಾಗಿ ಹೋಗುತ್ತೆ. ಅದರಲ್ಲಿ ಬೇರೆ ಏನೂ ಇರಲ್ಲ, ನೀರಲ್ಲಿ ಬರ್ತಾ ಇರೋ ಮಡ್ ಪಾರ್ಟಿಕಲ್ಸ್ ಮಾತ್ರ ಜಾಸ್ತಿಯಾಗಿರುತ್ತೆ. ಅದಕ್ಕೋಸ್ಕರ ಪ್ರತಿ ವರ್ಷವೂ ನೀರಾವರಿಯನ್ನು ಶುರು ಮಾಡೋದಕ್ಕಿಂತ ಮುಂಚೆ ಈ ಥರ ಕ್ಲೀನಿಂಗ್ ಪ್ರೊಸೆಸ್ಗಳನ್ನೆಲ್ಲ ಮಾಡಿಕೊಂಡು ನಂತರ ನೀರಾವರಿಯನ್ನು ಶುರು ಮಾಡ್ತೀವಿ. ಹಾಗೆಯೇ ನೋಡಿ ಇಲ್ಲಿ ಅಪ್ಪ ಜೇನು ಪೆಟ್ಟಿಗೆಯನ್ನು ಸ್ವಲ್ಪ ನೋಡೋದಕ್ಕಂತ ಹೊರಟಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ ರಾಣಿ ಹುಳುಗಳ ಮೊಟ್ಟೆಗಳು ತುಂಬಾ ಇದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅದನ್ನು ಸಪ್ರೇಟ್ ಮಾಡೋದಕ್ಕೆ ಇಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ಇಲ್ಲಾಂದರೆ ಅದು ಡಿವೈಡ್ ಆಗಿಬಿಟ್ಟು ಹುಳುಗಳೆಲ್ಲ ಡಿವೈಡ್ ಆಗಿಬಿಟ್ಟು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ರಾಣಿ ಹುಳುಗಳ ಮೊಟ್ಟೆಗಳನ್ನೆಲ್ಲ ಸಪ್ರೇಟಾಗಿ ತೆಗಿತಾ ಇದ್ದಾರೆ. ಅಪ್ಪಂಗೆ ಮೊದಲಿಂದನೂ ಅಷ್ಟೇ ಜೇನು ಸಾಕಾಣಿಕೆಯಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ. ಅದಕ್ಕೋಸ್ಕರ 2ರಿಂದ 3 ಪೆಟ್ಟಿಗೆ ಆದರೂ ಮನೆಯಲ್ಲಿ ಮೇಂಟೈನ್ ಮಾಡ್ತಾ ಇರ್ತಾರೆ. ಬಟ್ ನಾನಂತೂ ಜೇನು ಸಾಕಾಣಿಕೆಯಲ್ಲಿ ಜಾಸ್ತಿಯಾಗಿ ತೊಡಗಿಸ್ಕೊಂಡಿಲ್ಲ. ಇದರ ಕೆಲಸವನ್ನು ಮಾಡೋದಕ್ಕೆ ಜಾಸ್ತಿಯಾಗಿ ಟೈಮ್ ಹಿಡಿಸುತ್ತೆ, ಹಾಗೆಯೇ ಪೇಷನ್ಸ್ ಕೂಡ ತುಂಬಾ ಬೇಕಾಗುತ್ತೆ. ಇಲ್ಲ ಅಂದರೆ ಮಾಡಿರೋ ಕೆಲಸ ನೀಟಾಗಿ ಆಗಲ್ಲ. ನೋಡಿ ಇಲ್ಲಿ ಇನ್ನೊಂದು ಹಳೆ ಪೆಟ್ಟಿಗೆಯನ್ನು ಅಪ್ಪ ರೆಡಿ ಮಾಡ್ತಾ ಇದ್ದಾರೆ ಹುಳುಗಳನ್ನು ಕೂರಿಸೋದಕ್ಕೆ. ಸ್ನೇಹಿತರೆ, ಹಾಗೆಯೇ ನೀವು ಇವಾಗ ಇಲ್ಲಿ ನೋಡ್ತಾ ಇರೋದು ಒಣಗಿರೋ ಅಡಿಕೆಯನ್ನು ಸುಲಭವಾಗಿ ಸುಲಿಯುವಂಥ ಒಂದು ಸಾಧನವನ್ನು ನೀವು ನೋಡ್ತಾ ಇದ್ದೀರಾ.
ಈ ಪ್ರಾಡಕ್ಟನ್ನು ನಮ್ಮೂರಿನವರೇ ಆದ ಭಾಸ್ಕರ್ ಅವರಿಂದ ನಾನು ಪರ್ಚೇಸ್ ಮಾಡಿದ್ದೀನಿ. ಭಾಸ್ಕರ್ ಅವರು ಟ್ರೀ ಸೈಕಲ್ ಅನ್ನೋ ಒಂದು ಪ್ರಾಡಕ್ಟನ್ನು ಲಾಂಚ್ ಮಾಡಿದರು ಕೆಲವು ವರ್ಷಗಳ ಹಿಂದೆ ಅಡಿಕೆ ಮರ ಹತ್ತೋದಿಕ್ಕೆ ಅಂತ. ಸೊ ಅದೇ ವ್ಯಕ್ತಿ ಇವಾಗ ಅಡಿಕೆ ಸುಲಿಯೋ ಸಾಧನವನ್ನು ಕೂಡ ಒಂದು ತಯಾರು ಮಾಡಿದ್ದಾರೆ. ಸೊ ನಾನು ಅವರಿಂದ ಪರ್ಚೇಸ್ ಮಾಡಿದ್ದೀನಿ. ಇದರ ಬೆಲೆ ಬಂದುಬಿಟ್ಟು 2000ಕ್ಕೆ ನಾನು ಪರ್ಚೇಸ್ ಮಾಡಿರೋದು. ಇದರ ಡಿಸೈನನ್ನು ನಾನಿವಾಗ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿದೆ. ಒಂದು ಅಡಿಕೆಯನ್ನು ಸುಲಿಯೋದಿಕ್ಕೆ ಒಂದು ಬ್ಲೇಡನ್ನು ಕೊಟ್ಟಿದ್ದಾರೆ ಇಲ್ಲಿ. ಸೊ ಅದರ ಸಹಾಯದಿಂದ ನಾವು ತುಂಬಾ ಸುಲಭವಾಗಿ ಅಡಿಕೆಯನ್ನು ಸುಲಿಬೋದು. ಈ ಪ್ರಾಡಕ್ಟ್ನ ವೀಡಿಯೋಸನ್ನು ಹಲವಾರು ಬಾರಿ ನೀವು ಮೊದಲೇ ಯೂಟ್ಯೂಬ್ಗಳಲ್ಲೆಲ್ಲ ನೋಡಿರ್ಬೋದು. ನಾನು ಯೂಸರ್ ರಿವ್ಯೂವನ್ನು ಖಂಡಿತವಾಗ್ಲೂ ಇಲ್ಲಿ ಕೊಡ್ತಾ ಇದ್ದೀನಿ. ಬಳಕೆಯನ್ನು ಮಾಡಿದ ಗ್ರಾಹಕನ ಒಂದು ಅಭಿಪ್ರಾಯ ಯಾವ ಥರ ಇದೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಕೊಬೋದು. ಈ ಪ್ರಾಡಕ್ಟ್ ಬಗ್ಗೆ ಅಪ್ಪ ಅಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದರು. ಏನಕ್ಕೆ ಅಂತ ಹೇಳಿದ್ರೆ, ಸಾಂಪ್ರದಾಯಿಕವಾಗಿ ಅಡಿಕೆ ಸುಲಿಯಬೇಕಂದ್ರೆ ಮನೆಯಲ್ಲಿ ಕೆಳಗಡೆ ಕೂತ್ಕೊಬೇಕಲ್ವಾ, ಅದರಿಂದ ಬೆನ್ನು ನೋವೆಲ್ಲ ಬರುತ್ತೆ. ಅದಕ್ಕೋಸ್ಕರ ಈ ಥರ ಪ್ರಾಡಕ್ಟ್ ಇದ್ದರೆ ನಾವು ನಿಂತ್ಕೊಂಡು ಅಥವಾ ಚೇರಲ್ಲಿ ಕೂತ್ಕೊಂಡು ಕೂಡ ಅಡಿಕೆಯನ್ನು ಸುಲಿಬೋದು. ಅದಕ್ಕೋಸ್ಕರ ನೋಡಿ ಇಲ್ಲಿ ಅಪ್ಪ ಟ್ರೈ ಮಾಡ್ತಾ ಇದ್ದಾರೆ ಇವಾಗ. ನಾನು ಕೂಡ ಇಲ್ಲಿ ನೋಡಿ ಅಡಿಕೆಯನ್ನು ಸುಲಿದು ನಿಮಗೆ ತೋರಿಸ್ತಾ ಇದ್ದೀನಿ. ಅಡಿಕೆಯನ್ನು ಯಾವ ಸ್ಪೀಡಲ್ಲಿ ಸುಲಿತಾ ಇದ್ದೀನಿ ಅದೇ ಸ್ಪೀಡಲ್ಲಿ ವಿಡಿಯೋದಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಯಾವುದೇ ವಿಡಿಯೋವನ್ನು ಫಾಸ್ಟ್ ಫಾರ್ವರ್ಡಿಂಗ್ ಮಾಡಿಲ್ಲ ಇಲ್ಲಿ ನಾನು. ಹಾಗೆಯೇ ಇನ್ನೊಂದು ವಿಷಯವನ್ನು ಹೇಳಬೇಕು, 90% ಅಡಿಕೆಯನ್ನು ನೀಟಾಗಿ ಸುಲಿಯೋದಕ್ಕೆ ಆಗುತ್ತೆ ಅಂತ ಹೇಳಿದ್ರೆ ಅಡಿಕೆಯ ತುದಿಯನ್ನು ಈ ಥರ ನಾನು ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನಲ್ವ, ಆ ಥರ ಇಟ್ಟು ಸುಲಿಯೋದಕ್ಕಾಗುತ್ತೆ. ಕೆಲವೊಂದು ಬಾರಿ ಅಡಿಕೆ ಏನಾಗುತ್ತೆ ಅಂತ ಹೇಳಿದರೆ ಅಡಿಕೆಯ ತುದಿ ಮೆತ್ತನೆ ಇರುತ್ತೆ, ಹಾರ್ಡ್ ಆಗಿರಲ್ಲ. ಸೊ ಅಂಥ ಟೈಮಲ್ಲಿ ನಾವು ಅಡಿಕೆಯನ್ನು ಉಲ್ಟಾ ಇಡಬೇಕಾಗುತ್ತೆ. ನಾನು ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ತೀನಿ ಇನ್ನೊಂದು ಬಾರಿ, ಆವಾಗ ನಿಮಗೂ ಒಂದು ಮಾಹಿತಿ ಸಿಗುತ್ತೆ ಅದರ ಬಗ್ಗೆ. ಇವಾಗ ನೋಡಿ ಇಲ್ಲಿ ನೀಟಾಗಿ ಅಡಿಕೆಯ ತುದಿಯನ್ನು ಸಿಗೋ ಥರ ನಾನು ಇಲ್ಲಿ ಬ್ಲೇಡ್ಗೆ ಇಟ್ಟು ಸುಲಿತಾ ಇದ್ದೀನಿ. ಅಂಥ ಟೈಮಲ್ಲಿ ಅದು ಸುಲಿಯೋದಕ್ಕಾಗಿಲ್ಲ. ಸೊ ಅಂಥ ಸಿಚುವೇಷನಲ್ಲಿ ನಾವು ಅಡಿಕೆಯನ್ನು ಉಲ್ಟಾ ಇಟ್ಟರೆ ನೀಟಾಗಿ ಸುಲಿಯೋದಕ್ಕಾಗುತ್ತೆ. ಇಲ್ಲಿ ಇನ್ನೊಂದು ಬಾರಿ ತೋರಿಸ್ತೀನಿ ನೋಡಿ, ಇಲ್ಲಿ ತುದಿ ತುಂಬಾ ಮೆತ್ತಗೆ ಇದೆ ಅಲ್ವಾ, ಅದಕ್ಕೋಸ್ಕರ ಅಂಥ ಟೈಮಲ್ಲಿ ಅಡಿಕೆಯ ಇನ್ನೊಂದು ಎಂಡನ್ನು ನಾವು ಬ್ಲೇಡ್ಗೆ ಕೊಡಬೇಕು. ಸೊ ಅಂಥ ಟೈಮಲ್ಲಿ ನೀಟಾಗಿ ಸುಲಿಯೋದಕ್ಕೆ ಆಗುತ್ತೆ. ಅಡಿಕೆ ಸುಲಿಯೋದಕ್ಕಂತೂ ತುಂಬಾ ಹೆಲ್ಪ್ ಆಗ್ತಾ ಇರೋ ಒಂದು ಪ್ರಾಡಕ್ಟ್ ಇದು. ಇದನ್ನು ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಭಾಸ್ಕರ್ ಅವರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಅಡ್ರೆಸ್ಗೆ ಡೈರೆಕ್ಟಾಗಿ ಅವರು ಡೆಲಿವರ್ ಮಾಡ್ತಾರೆ. ಈ ಪ್ರಾಡಕ್ಟ್ ಬೇರೆ ಯಾವುದೇ ಶಾಪ್ಗಳಲ್ಲಿ ಎಲ್ಲೂ ಸಿಗಲ್ಲ, ಅವರು ಡೈರೆಕ್ಟಾಗಿ ನಿಮ್ಮ ಅಡ್ರೆಸ್ಗೆ ಕಳಿಸೋದು. ಅದಕ್ಕೋಸ್ಕರ ಈ ಪ್ರಾಡಕ್ಟಲ್ಲಿ ನೆಗೆಟಿವ್ ಅಂತ ನನಗೇನು ಕಾಣಿಸ್ಕೊಂಡಿಲ್ಲ. ಬಟ್ ಪಟೋರ ಹಾಗೆಯೇ ಉಳ್ಳಿ ಕ್ವಾಲಿಟಿಯ ಅಡಿಕೆಗಳನ್ನು ಸುಲಿಯುವಾಗ ನೀವು ಉಲ್ಟಾ ಇಡಬೇಕಾಗುತ್ತೆ, ಇಲ್ಲ ಅಂದರೆ ಅದು ನೀಟಾಗಿ ಸುಲಿಯೋದಕ್ಕಾಗಲ್ಲ. ಹಾಗೆಯೇ ಅಡಿಕೆಯ ತುದಿ ಮೆತ್ತನೆ ಇರೋ ಅಡಿಕೆಯನ್ನು ಕೂಡ ನೀವು ಉಲ್ಟಾ ಇಡಬೇಕಾಗತ್ತೆ, ಇಲ್ಲ ಅಂದರೆ ನಾರ್ಮಲ್ ಆಗಿ ಇಟ್ಟು ಅಡಿಕೆಯನ್ನು ಸುಲಿಬೋದು. ಬುಟ್ಟಿಯಿಂದ ಅಡಿಕೆಯನ್ನು ಕೈಯಲ್ಲಿ ತಗೊಳ್ಳುವಾಗಲೇ ನಮಗೆ ಆಲ್ಮೋಸ್ಟ್ ಡಿಸೈಡ್ ಆಗಿರುತ್ತೆ ಯಾವ ಪೊಸಿಷನಲ್ಲಿ ಅಡಿಕೆಯನ್ನು ಇಡಬೇಕು ಅಂತ. ಸೊ ಆ ಥರ ಮೊದಲೇ ಡಿಸೈಡ್ ಮಾಡಿಕೊಂಡ್ರೆ ಸುಲಿಯೋದಂತೂ ತುಂಬಾ ಈಸಿ ಇದರಲ್ಲಿ.
ಅಡಿಕೆ ಸುಲಿಯೋದಕ್ಕೆ ಈ ಸಾಧನವನ್ನು ಉಪಯೋಗ ಮಾಡಿದರೆ ಬೆನ್ನು ಸುಸ್ತಾಗೋ ಚಾನ್ಸೇ ಬರಲ್ಲ. ಹಾಗೆಯೇ ಕೈಯಲ್ಲೂ ಕೂಡ ಅಷ್ಟೇ ಜಾಸ್ತಿಯಾಗಿ ಶಕ್ತಿ ಹಾಕೋ ಅಗತ್ಯ ಏನೂ ಇರಲ್ಲ. ಸಿಂಪಲ್ ಆಗಿ ಅಡಿಕೆಯನ್ನು ಸುಲಿಬೋದು. ಸ್ನೇಹಿತರೆ, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಸಿಗೋಣ. ನಮಸ್ತೆ.